ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ತೆ. ಭಾರತದ ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ಒಂದು ಗ್ರೇಟ್ ಅಚೀವ್ಮೆಂಟ್ ಅನ್ನು ಮಾಡಿದೆ. ಇಸ್ರೋ ಇತ್ತೀಚೆಗೆ ಜಿ ಸ್ಯಾಟ್ ಸೆವೆನ್ ಅಂತಕ್ಕಂಥ ಕಮ್ಯುನಿಕೇಶನ್ ಸ್ಯಾಟಲೈಟ್ ಅನ್ನ ಲಾಂಚ್ ಮಾಡಿದೆ. ಇದು ಇಲ್ಲಿವರೆಗೆ ಲಾಂಚ್ ಮಾಡಿರ್ತಕ್ಕಂಥ ಕಮ್ಯುನಿಕೇಶನ್ ಸ್ಯಾಟಲೈಟ್ಗಳಲ್ಲಿ ಅತ್ಯಂತ ಹೆವಿಯೆಸ್ಟ್ ಆಗಿರ್ತಕ್ಕಂಥ ಸ್ಯಾಟಲೈಟು. ಇದರ weight four thousand four hundred ten kilogram ಇದೆ. ಈ ಒಂದು ಸ್ಯಾಟಲೈಟ್ ಅನ್ನ L V M three M five ಅಂತಕ್ಕಂಥ ಒಂದು ರಾಕೆಟ್ ಮೂಲಕ ಉಡಾವಣೆ ಮಾಡಲಾಗಿದ್ದು, ಇದನ್ನು ಆಂಧ್ರ ಪ್ರದೇಶದ ಶ್ರೀಹರಿಕೋಟ ಒಂದು ಸ್ಪೇಸ್ ಸೆಂಟರ್, ಅದರ ಹೆಸರೇನಿದೆ ಸತೀಶ್ ಧವನ್ ಸ್ಪೇಸ್ ಸೆಂಟರ್ ಅಂತ ಇದೆ, ಆಂಧ್ರ ಪ್ರದೇಶದಲ್ಲಿದೆ. ಸೊ ಈ ಒಂದು ಬಾಹ್ಯಾಕಾಶ ಕೇಂದ್ರದಿಂದ ಇದನ್ನ ಉಡಾವಣೆ ಮಾಡಲಾಗಿದೆ. ಇಸ್ರೋ ಅನ್ನೋದು ಭಾರತದ ಬಾಹ್ಯಾಕಾಶ ಸಂಸ್ಥೆ ಹೆಸರಿದು. ಇದು August fifteen nineteen sixty nine ಅಂದು ಇದು ಎಸ್ಟಾಬ್ಲಿಷ್ ಆಗಿದೆ. ಇದರ ಹೆಡ್ ಕ್ವಾರ್ಟರ್ ಇರೋದು ಬೆಂಗಳೂರಲ್ಲಿ. ಸೊ ಪ್ರಸ್ತುತ ಇದರ ಚೇರ್ಮನ್ ಯಾರಂತಂದ್ರೆ ವಿ ನಾರಾಯಣನ್. Thank you.